ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೊ K ten ಗಾಡಿ, ಮಾರುತಿ ಸುಜುಕಿ ಅವ್ರದ್ದು ಆಲ್ಟೊ K ten ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹನ್ನೆರಡು ಮಾಡಲಾಗಿರುತ್ತೆ. ವಿ ಎಕ್ಸ್ ಐ ವೇರಿಯಂಟು ವೀಕ್ಷಕರೇ. ಪೆಟ್ರೋಲ್ ಗಾಡಿ, ವಿ ಎಕ್ಸ್ ಐ ಗಾಡಿ ಆಗಿರುತ್ತೆ. ಇದು ಸೆಕೆಂಡ್ ಓನರ್, ಎರಡು ಸಾವಿರದ ಹನ್ನೆರಡು ಸೆಕೆಂಡ್ ಓನರ್ ಗಾಡಿ, ಆಲ್ಟೊ K ten ಗಾಡಿ ಇರುತ್ತೆ ವೀಕ್ಷಕರೇ. ಟೈರ್ಗಳು ಒಂದು ಎಂಬತ್ತೈದು ಪರ್ಸೆಂಟು ಟೈರ್ಗಳಿದಾವೆ ವೀಕ್ಷಕರೇ. ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ. ಮತ್ತು ಈ ಗಾಡಿದು ಡಬಲ್ ಕೀ ಬರುತ್ತೆ ವೀಕ್ಷಕರೇ. ಹಾಗೆ ಲೆದರ್ ಸೀಟ್ಸು ಮತ್ತು ಮ್ಯೂಸಿಕ್ ಸಿಸ್ಟಮು ಎಲ್ಲ ಕಂಡೀಷನ್, ಅಂದರೆ ಇಂಜಿನ್ ಕಂಡೀಷನು, ಬಾಡಿ ಕಂಡೀಷನು ಎಲ್ಲ ಗುಡ್ ಆಗಿದೆ ವೀಕ್ಷಕರೇ. ಏನು ತೊಂದರೆ ಇಲ್ಲ. ಗಾಡಿ ತೊಗೊಳೋರಿಗೆ ಏನು ಖರ್ಚಿಲ್ಲ ವೀಕ್ಷಕರೇ. ನೀವೇ ನೋಡ್ತಿರ್ಬೋದು ಫೋಟೋದಲ್ಲಿ ಎಷ್ಟು ನೀಟಾಗಿದೆ ಅಂತೇಳಿ. ಗಾಡಿ ತೊಗೊಳೋರಿಗೆ ಏನು ಖರ್ಚಿಲ್ಲ. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಇದೆ. ಇನ್ಸೂರೆನ್ಸು ಇನ್ನು ಏಳು ತಿಂಗಳಿದೆ ವೀಕ್ಷಕರೇ. ಬರೀ ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಓಡಿದೆ ಗಾಡಿ ಅಷ್ಟೇ, ಎಪ್ಪತ್ತೈದು ಸಾವಿರ ಓಡಿದೆ. ಇಂಜಿನ್ ಎಲ್ಲ ಓಕೆ ಇದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವ್ರನ್ನ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ಗಾಡಿ ಇರೋ ಲೊಕೇಶನ್ ಒಂದು ವೀಕ್ಷಕರೇ, ಬೆಂಗಳೂರಲ್ಲಿ ಕೆಂಗೇರಿ, ಓಕೆನಾ? ಬೆಂಗಳೂರಲ್ಲಿ ಕೆಂಗೇರಿ ಹತ್ರ ಈ ಗಾಡಿ ಸಿಗುತ್ತೆ ವೀಕ್ಷಕರೇ. ಈ ಗಾಡಿ ರೇಟ್ ಬಂದ್ಬಿಟ್ಟು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ವೀಕ್ಷಕರೇ. ಅದೇನು ರೇಟ್ ಫಿಕ್ಸ್ ಇರೋದಿಲ್ಲ, ಒಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿಗೆ ಓಕೆ ಆಯಿತು ಅಂದರೆ ವ್ಯವಹಾರ ಕುಂತಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ವೀಕ್ಷಕರೇ. ಏನೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾರೆ, ಕಡಿಮೆ ಆಗುತ್ತೆ. ಬೆಂಗಳೂರು ಆ, ಕೆಂಗೇರಿಯಲ್ಲಿ ಈ ಗಾಡಿ ಸಿಗುತ್ತೆ ವೀಕ್ಷಕರೇ. ಎರಡು ಸಾವಿರದ ಹನ್ನೆರಡು ಮಾಡಲು, ಸೆಕೆಂಡ್ ಓನರ್ ಗಾಡಿ, ಡಾಕ್ಯುಮೆಂಟ್ಸ್ ರನ್ನಿಂಗು, ಗುಡ್ ಕಂಡೀಷನ್ ಆಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಅಂತಾರೋ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಆದಷ್ಟು ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ.